Hi friends, welcome back to our YouTube channel Sushmachandu vlogs Mandya. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ವಾಯ್ಸ್ ಏನಪ್ಪ ಈ ಥರ ಬರ್ತೈತೆ ಅಂದರೆ, ಸೊ ನನ್ನ ಮಗ ಇಲ್ಲಿ ನಮ್ಮ ಅಣ್ಣವ್ರ ಮನೇಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದೆ. ಅವ್ನು ನನ್ನ ವಾಯ್ಸ್ ಕೇಳಿದ್ರೆ ಬಂದುಬಿಡ್ತಾನೆ ಅಂತೇಳಿ ಸ್ವಲ್ಪ ಮೆತ್ತಗೆ ಮಾತಾಡ್ತಿದ್ದೀನಿ ಅಷ್ಟೇ. ಸೊ ನಮ್ಮ ಮಾವರ ಮನೆಗೆ ಹೋಗ್ತೀನಿ ಅನ್ನೋ ವಿಚಾರನ ಹೋದ ವ್ಲಾಗಲ್ಲೇ ಹೇಳಿದೆ. ಹಾಗೆ ನಮ್ಮ ಮಾವರ ಮನೆಗೂ ಕೂಡ ಹೋಗಿದ್ವಿ. ಇದು ಅವ್ರ ಮನೆ ಹೊರಗಡೆ, ಅಂದರೆ ಇವರಿರೋದು ಥರ್ಡ್ ಫ್ಲೋರಲ್ಲಿ. ಅಲ್ಲಿ ನಿಂತ್ಕೊಂಡು ನೋಡೋದಂಥ ವ್ಯೂ ಚೆನ್ನಾಗೇನೋ ಕಾಣಿಸುತ್ತೆ ವ್ಯೂ. ಆದರೆ ಅವ್ರು ಥರ್ಡ್ ಫ್ಲೋರಲ್ಲಿ ಇರೋದ್ರಿಂದ ಕೆಳಗೆ ನೋಡಿದ್ರೆ ಒಂದು ಸ್ವಲ್ಪ ತಲೆ ಚಕ್ಕರ್ ಹೊಡೆಯುತ್ತೆ ಅಷ್ಟೇ. ಸೊ ಇದು ಅವ್ರದ್ದು 1 BHK ಲೀಸಲ್ಲಿ ಇರುವಂಥ ಒಂದು ಮನೆಯಾಗಿರುತ್ತೆ. ಸೊ ಇದೇ ನಮ್ಮ ಮಾವ ಹಾಗೂ ನಮ್ಮ ಅತ್ತೆ, ಅವ್ರ ಮಕ್ಕಳು ಇವರಿಬ್ಬರು. ಅಲ್ಲಿ ಹೋದ್ವಿ. ಸೊ ಚಿಕ್ಕದಾಗಿ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಮನೇನ. ಆದರೆ ಚಿಕ್ಕ ಮನೆ ಅನ್ನೋದಷ್ಟೇ ಸ್ವಲ್ಪ ತುಂಬ ವರ್ಷಗಳಿಂದ ಅವರು ಇದೇ ಮನೇಲಿದ್ದಾರೆ. ಅಲ್ಲಿ ಹೋದ್ವಿ. ನನ್ನ ಮಗ ಮಲಗಿದ್ದ. ಅವನು ಮಲಗಿದಾಗ ನಾನು ಈ ವೀಡಿಯೋಸ್ನ ನೋಡ್ಕೊಂಡಿದ್ದೆ. ಹಾಗೆ ನಮ್ಮ ಅತ್ತೆ ಬೋಂಡ ಮಾಡಿದರು. ಅಂದರೆ ನಮ್ಮ ಆಂಟಿ ನಾನ್ ವೆಜ್ ಊಟ ಮಾಡಲ್ಲ ಅಂತೇಳಿ ಅವರು ವೆಜ್ಜು, ಹಾಗಾಗಿ ಅವ್ರಿಗೆ ವೆಜ್ ಮಾಡಿ ಆಲೂಗೆಡ್ಡೆ ಬೋಂಡ ಹಾಕ್ಕೊಟ್ಟಿದ್ರು. ನಮಗೆ ಚಿಕನ್ ಸಾಂಬಾರು, ಚಿಕನ್ ಕಬಾಬ್ ಮಾಡಿ ಪೂರಿ ಹಾಗೂ ರೈಸ್ನ ಮಾಡಿದರು. ಸೊ ಅಡುಗೆ ಎಲ್ಲ ಚೆನ್ನಾಗಿತ್ತು. ಸೊ ಬಜ್ಜಿ ಹಾಕ್ಕೊಟ್ಟಿದ್ರು ಅಂತೇಳಿ ತಿಂತಾ ಕೂತಿದ್ವಿ. ಹಾಗೆ ಆಮೇಲೆ ಅಲ್ಲಿ ನಮ್ಮಮ್ಮ, ನನ್ನ ಮಗ ಎಲ್ಲ ಹೋದ ತಕ್ಷಣವೇ ಮಲ್ಕೊಂಡವ್ನೆ. 3 ಫ್ಲೋರ್ ಹತ್ತಿ ಹೋಗ್ಬೇಕಲ್ಲ, ನಮಗೂ ನಿಜವಾಗ್ಲೂ ಸುಸ್ತಾಗೋಯಿತು. ಹಾಗೆ ಮೆಟ್ಲು ಕೂಡ ಕಂಜಕ್ಷನ್ ಆಗಿರೋದ್ರಿಂದ ಹಾಗೆ ಹೊರ್ಗಡೆ ನೋಡ್ಬೋದು, ಎಲ್ಲಿ ನೋಡಿದ್ರು ಅಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗು. ಅಲ್ಲಿ ಸಿಂಗಲ್ ಮನೆಗಳು ಇದ್ದಿದ್ದೇ ಕಡಿಮೆ ಅಂತ ಹೇಳ್ಬೋದು. ನಾವು ನಿಂತಿದ್ದ ಮುಂದೆಗಡೆ ಮನೆ ಅಷ್ಟೇ ಸಿಂಗಲ್ ಮನೆ. ಅದು ಬಿಟ್ಟರೆ ಅಲ್ಲೆಲ್ಲೂ ಕೂಡ ಸಿಂಗಲ್ ಮನೆ ಇಲ್ಲ, ಎಲ್ಲ ರೆಂಟೆಡ್ ಹೌಸ್ಗಳಿಗೋಸ್ಕರನೇ. ಅದು ಅಲ್ಲದೆ ಜಾಗನೂ ಕೂಡ ಬಿಡಲ್ಲ. ಈಗ ನಮ್ಮ ಹಳ್ಳಿ ಸೈಡು ಯಾವ ಥರ ಅವರು ಇಷ್ಟು ಅಡಿ ಇವ್ರು ಇಷ್ಟು ಅಡಿ ಅಂತ ಬಿಡ್ತಾರೋ ಹಾಗೆ ಬಿಡೋದೇ ಇಲ್ಲ. ಇಲ್ಲಿ ಫುಲ್ಲು ಜಾಗ ಒಂಚೂರು ಬಿಡ್ದಂಗೆ ಬಿಡ್ದಂಗೆ ಕಚ್ಚಿಸಿ ಅವರು ಮನೇನ ಕಟ್ಟಿರ್ತಾರೆ. ಸೊ ಬೆಂಗಳೂರು ಅಂದ್ರೇ ಹಾಗೆ ಅಂತ ಅನಿಸುತ್ತೆ. ಹಾಗೆ ಮತ್ತೆ ಇಲ್ಲಿ ಒಂದೊಂದು ಮಾಲ್ಗೆ ಹೋಗಿದ್ವಿ ಸಂಜೆ. ಸೊ ಇದು ಡಿವೈನಿಟಿ ಅಂತ, ಅಂದರೆ ಗ್ಲೋಬಲ್ ಮಾಲ್ ಅಂತ ಹೇಳ್ತಾರೆ. ಅಲ್ಲಿಗೆ ಎಲ್ಲರೂ ಹೋದ್ವಿ. ಅಲ್ಲಿಗೆ ನಮ್ಮ ಅಣ್ಣ, ಸಾರಿ ನಮ್ಮ ಅತ್ತಿಗೆ ಹಾಗೂ ನಮ್ಮ ದೊಡ್ಡಮ್ಮ ಅವರು ಕೂಡ ಬಂದಿದ್ದರು. ಅಲ್ಲಿಂದ ಎಲ್ಲರೂ. ಆದರೆ ಏನು ಅಂದರೆ ಮಕ್ಕಳು ಹಿಡಿಯೋದೇ ಒಂದು ಕಷ್ಟ. ಮಕ್ಕಳನ್ನ ನೋಡ್ಕೊಂಡು ಕರ್ಕೊಂಡು ಒಳಗಡೆ ಹೋಗ್ಬಿಟ್ರೆ ಆಟಾಡ್ಬೋದು. ಆದರೆ ನನ್ನ ಮಗ ಅಲ್ಲೆಲ್ಲೂ ಯಾರ ಜೊತೆಗೂ ಹೋಗ್ತಿರ್ಲಿಲ್ಲ, ಅದೊಂದು ಪ್ರಾಬ್ಲಮ್ ಅಷ್ಟೇ. ಸೊ ಅಲ್ಲಿ ಒಳಗಡೆ ಹೋದ್ವಿ. ಇಲ್ಲಿ ಸಿಲ್ಕ್ ಹೌಸ್ ಅನ್ನೋದು ಒಂದಿತ್ತು, ಸ್ಯಾರಿ ಕಲೆಕ್ಷನ್ಗಳು. ಸೊ ಅಲ್ಲಿ ಗೊಂಬೆಗಳಿಗೆ ಹಾಕಿದ್ರು, ಚೆನ್ನಾಗಿತ್ತು. ಹಾಗಾಗಿ ಅದು ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಇಲ್ಲಿ ಮೈಸೂರು ಸಿಲ್ಕು, ಕ್ರೇಪ್ ಸಿಲ್ಕ್, ರೇಷ್ಮೆ ಸೀರೆಗಳು, ಆ ಥರ ಇನ್ನೂ ವೆರೈಟೀಸ್ ಇದ್ವು.
ಹಾಗೆ ಅಲ್ಲಿ ಫ್ಯಾನ್ಸಿ ಆದರೆ ಮಾಲ್ಗಳಲ್ಲಿ ಏನಪ್ಪ ಅಂದರೆ ಸೊ ತುಂಬ ಕಾಸ್ಟ್ಲಿ ಇರುತ್ತೆ. ಅಲ್ಲಿ ಒಂದು ಬಟ್ಟೆ ಹೊರಗಡೆ ತಗೊಳ್ಳುವಂಥದ್ದು ಅಲ್ಲಿ ಒಂದೇ ಬರೋದು. ಸೊ ಅಲ್ಲಿ ವಿಡಿಯೋ ನನ್ನ ತಂಗಿ ನನಗೆ ಮಾಡಿಕೊಟ್ಲು. ನಾನು ನಮ್ಮ ಅತ್ತಿಗೆ ಮಾತಾಡ್ಕೊಂಡು ಹೋಗ್ತಾಯಿದ್ವಿ. ಸೊ ಬಟ್ಟೆ ಕಲೆಕ್ಷನ್ ಬಗ್ಗೆ ಹೆಂಗೈತೆ ಕಂಪ್ನಿಗಳು ಆ ಥರ, ಹಾಗೆ ಬಟ್ಟೆಗಳು ಕೂಡ ತುಂಬ ಕಾಸ್ಟ್ಲಿಯಾಗಿ ಇಟ್ಟಿದ್ದರು. ಹಾಗೆ ಮಕ್ಕಳು ಬಟ್ಟೆ ಕಡೆ ನೋಡೋಣ ಅಂತ ಹೋದ್ವಿ ಟೀ ಶರ್ಟ್ಗಳನ್ನ. ಆದರೆ ಅದು ತುಂಬ ನನಗೇನೋ ಕಾಸ್ಟ್ಲಿ ಅಂತ ಅನ್ನಿಸ್ತು. ಸೊ ಅದೇ ಬ್ರ್ಯಾಂಡ್ ಹೊರ್ಗಡೆನೂ ಕೂಡ ಸಿಗುತ್ತೆ ಅಥವಾ ಆನ್ಲೈನಲ್ಲಿ ಸಿಗುತ್ತೆ, ಆನ್ಲೈನಲ್ಲಿ ಕಡಿಮೆ ಇರುತ್ತೆ. ಸೊ ಇಲ್ಲಿ 2 ಟೀ ಶರ್ಟು ಅಥವಾ 2 ಚಡ್ಡಿ ತೊಗೊಂಡ್ರೆ 1000 ರುಪೀಸ್ ಅಂತ ಆಗಿತ್ತು. ಹಾಗೆ ನನ್ನ ಮಗಂಗೆ ಸ್ಲಿಪ್ಪರ್ ನೋಡೋಣ ಅಂತ ಹೋದ್ವಿ. ಅವನಿಗೆ ಸ್ಲಿಪ್ಪರ್ ಕಲೆಕ್ಷನ್ ಇರಲಿಲ್ಲ ಚಿಕ್ಕವನಿಗೆ. ಹಾಗಾಗಿ ನಾನು ನೋಡಿದ್ವಿ, ಸ್ಲಿಪ್ಪರ್ ನಂಗೆ ಇಷ್ಟ ಆಯಿತು. ಸೊ ಇದು ಹೆಚ್ಚು ಕಮ್ಮಿ 1500 ಅಥವಾ 2000.
ವಾ ಅಯ್ಯೋ ಅತ್ತೆ ಅನ್ಬಿಟ್ಟು ಕಣಪ್ಪ ಇವತ್ತು ಸಾರ್ಥ. ಆಯ್ತು ಬಾವ ಕೊಡ್ಸ್ತೀನಿ. ಹಾ ಬಾ.
ಅಲ್ಲಿ ನಮ್ಮ ಅಣ್ಣನ ಮಗಳು, ಅವಳು ನನ್ನನ್ನು ಅತ್ತೆ ಅಂತ ಕರಿತಿರ್ಲಿಲ್ಲ ಯೂಶ್ವಲಾಗಿ, ಅಲ್ಲಿ ಅತ್ತೆ ಅಂತ ಕರೆದ್ಬಿಟ್ಲು. ಸೊ ಅದೊಂದು ಖುಷಿ ಆಯಿತು. ಹಾಗಾಗಿ ಅವಳ ವಾಯ್ಸು ಹಾಗೆ ರಿಯಲಾಗಿ ಇರಲಿ ಅಂತೇಳಿ ಅದನ್ನು ಹಾಗೆ ಹಾಕಿದ್ದೆ ಅಷ್ಟೇ. ಅಲ್ಲಿ ಚಪ್ಪಲಿ ಹೇಳ್ಬೇಕಂತಂದರೆ 1500 2000 ರೇಂಜಲ್ಲಿ ಇದ್ದಿದ್ದು. ಸೊ ನನಗೇನು ಅನ್ನಿಸ್ತು ಅಂದರೆ ಅಷ್ಟು ದುಡ್ಡನ್ನು ಕೊಟ್ಟು ಚಪ್ಪಲಿ ಕೊಂಡ್ಕೊಳ್ಳೋದು ವೇಸ್ಟ್ ಅಂತ ಅನಿಸಿ ನಾನು ತಗೊಳ್ಳಿಲ್ಲ. ಮತ್ತು ನೆಕ್ಸ್ಟ್ ಫ್ಲೋರ್ಗೆ ಹೋದ್ವಿ, ಅಲ್ಲಿ ಬೇಕರ್ಸ್ಗಳು ಇತ್ತು. ಆಗ ಅಲ್ಲಿ ಸುಮ್ಮನೆ ಹಂಗೆ ಕೂತಿದ್ವಿ. ಸೊ ಅಲ್ಲೇನು ಇಷ್ಟ ಆಗಲ್ಲ ಅಂದರೆ ಪಿಜ್ಜಾ ಆಗಿರ್ಬೋದು, ಅದೇನಿತ್ತು ಅಂದರೆ ನಾನ್ ವೆಜ್ ಊಟ ಮಾಡಿದ್ವಲ್ಲ, ಹಾಗಾಗಿ ನಮಗೆ ತಿನ್ನುವಂಥ ಮನಸ್ಸು ಅಲ್ಲಿ ಇರಲಿಲ್ಲ. ಹಾಗೆ ಇಲ್ಲಿ ಮಕ್ಳಿಗೆ ಆಟಾಡೋಕ್ಕೆ ಓಡಾಡೋಕ್ಕೆ ಚೆನ್ನಾಗಿತ್ತು. ಮಕ್ಕಳುಗಳೆಲ್ಲ ಓಡಾಡಲಿ ಅಂತೇಳಿ ಅವನ್ನ ಫ್ರೀಯಾಗಿ ಬಿಟ್ಟಿದ್ವಿ. ಬೇರೆ ಲಿಫ್ಟ್ ಕಡೆ ಹೋಗೋದನ್ನು ಹೋಗುತ್ತೆ ಅವು ಕಂಟ್ರೋಲ್ ಮಾಡಿಕೊಂಡು ಅವರನ್ನು ಆರಾಮಾಗಿ ಫ್ರೀಯಾಗಿ ಓಡಾಡ್ಕೊಂಡಿರಲಿ ಅಂತ ಹೇಳಿ ಬಿಟ್ಟಿದ್ವಿ. ಅಲ್ಲಿಂದ ಹೊರಗಡೆ ಬಂದ್ವಿ. ಸೊ ತುಂಬ ಹೊತ್ತಾಗಿತ್ತು. ಇಲ್ಲಿ ನನ್ನ ಮಗ, ದೊಡ್ಡ ಮಗ ನನ್ನ ಹತ್ರ ಕೂತಿದ್ದ ಅಂತ ಹೇಳಿ ಅವನಿಗೆ ಸ್ವಲ್ಪ ಹೊಟ್ಟೆ ಕಿಚ್ಚು, ನನ್ನ ಹತ್ರ ಅವನು ಬರೋಂಗಿಲ್ಲ. ಹಾಗಾಗಿ ಇವನು ನನ್ನ ಹತ್ರ ಬಂದು ನಿಂತ್ಕೊಂಡು ಅವನನ್ನು ಕಳಿಸ್ತಿದ್ದ. ಮತ್ತು ಬೆಳಗ್ಗೆ ನಮ್ಮ ಅಣ್ಣನ ಜೊತೇಲಿ ಪುನೀತ್ ರಾಜ್ಕುಮಾರ್ ಸಮಾಧಿ ನೋಡಬೇಕು ಅಂತ ಹೇಳ್ತಿದ್ದೆ, ಹಾಗಾಗಿ ಅಲ್ಲಿಗೆ ಕರ್ಕೊಂಡೋಗಿದ್ದ. ಸೊ ಎಲ್ಲರೂ ಕೂಡ ಹೋಗಿದ್ವಿ. ಇದು ಫಸ್ಟು ಅಂಬರೀಷ್ ಅವರ ಸಮಾಧಿ. ಸೊ ನಮ್ಮ ಮಂಡ್ಯದ ಗಂಡು ಅಂಬರೀಷ್ ಅವರು. ಸೊ ಅವ್ರ ಸಮಾಧಿ ಇಲ್ಲಿರುತ್ತೆ ಅನ್ನೋದು ನನಗೆ ಮರ್ತೋಗಿತ್ತು. ಅಲ್ಲಿ ಹೋದ್ಮೇಲೆ ಸ್ವಲ್ಪ ನೆನಪಾಗಿದ್ದು. ಸೊ ಈ ಥರ ಒಂದು ದೊಡ್ಡ ಕಟೌಟ್ನ ನಿಲ್ಲಿಸಿದ್ದಾರೆ. ಅಲ್ಲೂ ಕೂಡ ಅಷ್ಟೇ. ಸೊ ಕ್ಲೀನಾಗಿ ಮೇಂಟೈನ್ ಮಾಡೋರೆ ಅಂತ ಹೇಳ್ಬೋದು. ಸೊ ಚೆನ್ನಾಗಿ ಇಟ್ಕೊಂಡವ್ರೆ. ಪಾರ್ಕಿಂಗ್ ಥರ, ಪಾರ್ಕ್ ಥರ ಆ ಗ್ರಾಸಲ್ಲೆಲ್ಲ ಮಾಡಿ ಇಟ್ಕೊಂಡು ಸೊ ಫುಲ್ ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಅಲ್ಲಿ. ಆದರೆ ನಮ್ಮ ಜನಗಳು ಸ್ವಲ್ಪ ಗಲೀಜು ಮಾಡೋದು ಅಂತ ಹೇಳ್ಬೋದು. ಅಲ್ಲಿ ಮೆನ್ಷನ್ ಮಾಡಿದರು, ಯಾರೂ ಅದ್ರ ಮೇಲೆ ಹತ್ತಿ ಕೂರಬಾರ್ದು, ಬ್ಯಾಗ್ಸ್ಗಳಾಗಲಿ ಏನು ಇಡಬಾರ್ದು, ಕೂತ್ಕೊಬಾರ್ದು ಅಂತ. ಆದರೆ ಅವರು ಅದನ್ನೇ ಕೂಡ ಮಾಡ್ತಿದ್ರು. ಸೊ ಅಲ್ಲಿ ಬಂದು ವಾಚ್ಮ್ಯಾನು ಅವರು ಹೇಳಿ ಎಲ್ಲರನ್ನೂ ಕೂಡ ಇಳಿಸ್ತಾಯಿದ್ರು. ಇದೇ ನಾನು ಇದೇ ಫಸ್ಟ್ ಟೈಮ್. ಸೊ ತುಂಬ ಜನ ನೋಡಿರ್ತಾರೆ, ಹಾಗೆ ತುಂಬ ಇನ್ನೂ ಕೆಲವರು ನೋಡಿರೋರು ಇರಲ್ಲ. ಸೊ ನನ್ನ ವೀಡಿಯೋ ಮುಖಾಂತರ ನೀವು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ಅಂಬರೀಷ್ ಅವ್ರ ಸಮಾಧಿ ನೋಡ್ಕೊಂಡು ಅಲ್ಲಿ ನಮಸ್ಕಾರ ಮಾಡಿಕೊಂಡು ನಾವು ಕೂಡ ಅಲ್ಲಿ ಫೋಟೋಸ್ ಆ್ಯಸ್ ಯೂಶ್ವಲ್ ತೆಕ್ಕೊಂಡು ಮತ್ತು ಪಕ್ಕದಲ್ಲೇ ಪುನೀತ್ ರಾಜ್ಕುಮಾರ್ ಫ್ಯಾಮಿಲಿ ಸಮಾಧಿ ಇರೋದು. ಸೊ ಅಲ್ಲಿ ಬಂದಿದ್ವಿ. ನನ್ನ ಮಗನ ನೋಡ್ಬೋದು, ಏನು ಕೈ ಕಟ್ಕೊಂಡು ಕೈ ಹಿಂದೆ ಕಟ್ಕೊಂಡು ನೀಟಾಗಿ ಬರ್ತಾಯಿದ್ದ. ಹಾಗೆ ಅವನು ಸ್ವಲ್ಪ ಅಳ್ತಿದ್ದ, ಅವನು ನಗ್ಸೋಕ್ಕೋಸ್ಕರ ಆ ಥರ ಎತ್ಕೊಂಡು ಆಟ ಆಡಿಸ್ಕೊಂಡು ಬರ್ತಿದ್ದೆ. ಅಲ್ಲಿಂದ ಅದ್ರ ಪಕ್ಕದಲ್ಲೇ ರಾಜ್ಕುಮಾರ್ ಸರ್ ಫ್ಯಾಮಿಲಿ ಇತ್ತು, ಅಲ್ಲಿಗೆ ಹೋದ್ವಿ. ಸೊ ಈ ಥರ ಕಂಬಿಗಳು ಎಲ್ಲ ಚಿನ್ನ ಇಲ್ಲೂ ಕೂಡ ಅಷ್ಟೇ. ಸೊ ಅಂಬರೀಷ್ ಅವ್ರ ಸಮಾಧಿ ಹತ್ರ ಮಾತ್ರ ಗ್ರೌಂಡು ಸುಮ್ಮ ಎಷ್ಟು ಎಕರೆ ಜಾಗ ಇದು ಇರೋದು ಅಂತ ನಿಜವಾಗ್ಲೂ ತುಂಬ ಜಾಗ ವಿಶಾಲವಾಗಿತ್ತು. ಸೊ ಕೊನೆಗೂ ಪುನೀತ್ ರಾಜ್ಕುಮಾರ್ ಸಮಾಧಿ ನೋಡಬೇಕು ಅನ್ನೋ ನನ್ನ ಆಸೆ ಈಡೇರ್ತು. ನಾವು ಕೂಡ ಅಲ್ಲಿ ಒಂದಷ್ಟು ಫೋಟೋಸ್ ತೆಕ್ಕೊಂಡ್ವಿ. ಹಾಗೆ ನಮಸ್ಕಾರ ಮಾಡಿಕೊಂಡು ಈ ಥರ ರೋಸೆಲ್ಲ ಇಡ್ತಾರೆ, ಸುಮ್ಮನೆ ಕ್ಲೀನಾಗಿ ನೋಡಿಬಿಟ್ಟು ನಮಸ್ಕಾರ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ. ಅದನ್ನು ಎಲ್ಲಿ ಬೇಕಂದ್ರಲ್ಲಿ ಎಸಿತಾರೆ ಜನಗಳು. ಅದೊಂದು ಕೂಡ ಇಷ್ಟ ಆಗದೆ ಇರುವಂಥ ವಿಚಾರ. ಅವ್ರು ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ, ನಾವು ಹಾಗೆ ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗಬೇಕು. ಅಲ್ಲೇ ಪಕ್ಕದಲ್ಲೇ ಅವರ ತಾಯಿ ಪಾರ್ವತಮ್ಮನವ್ರ ಸಮಾಧಿ ಕೂಡ, ಹಾಗೆ ಅದ್ರ ಪಕ್ಕದಲ್ಲಿ ರಾಜ್ಕುಮಾರ್ ಸಮಾಧಿ ಇರೋದು. ಸಾರಿ, ರಾಜ್ಕುಮಾರ್ ಸರ್ ಅವರ ಸಮಾಧಿ. ಸೊ ರೆಸ್ಪೆಕ್ಟ್ ಕೊಡಬೇಕಲ್ವ ಅವ್ರಿಗೆಲ್ಲ. ಹಾಗೆ ಅದನ್ನು ನೋಡಿಕೊಂಡು ಅಲ್ಲೊಂದು ಇನ್ಸಿಡೆಂಟ್ ಏನಾಯ್ತಪ್ಪ ಅಂದರೆ, ನನ್ನ ಮಗ ಅಲ್ಲಿ ಕಂಬಿಗಳಿತ್ತು, ಅಲ್ಲಿಗೆ ತಲೆನ ತೂರಿಸ್ಬಿಟ್ಟವನೇ ನೋಡ್ತಾ ಆಟಾಡ್ಕೊಂಡು. ಅದನ್ನು ಹೊರಗಡೆ ತೆಕ್ಕೊಳ್ಳೋಕೆ ಅವ್ನು ಆಗಲಿಲ್ಲ. ಆಮೇಲೆ ಅವ್ನು ಕೂತ್ಕೊಂಡ. ಅಲ್ಲಿ ನಮ್ಮಮ್ಮ ಅವನಿಗೆ ಗಾಬರಿ ಪಡಿಸ್ಬಿಡ್ತು. ಅವರು ಗಾಬರಿ ಮಾಡ್ಕೊಂಡು ಅವನನ್ನು ಗಾಬರಿ ಪಡಿಸ್ಬಿಡ್ತು. ಆಮೇಲೆ ನಾನು ನಿಧಾನಕ್ಕೆ ಏನಾಗಿಲ್ಲ, ನೀನು ಹೆಂಗಾಗ್ತೆ ಹಂಗೆ ಈಚೆಗೆ ನಿಧಾನಕ್ಕೆ ಹಿಂಗೆ ತಿರುಗಿಸ್ಬಿಟ್ರೆ ಎಳ್ದು ತಲೆ ಹಿಂದೆ ಮಾಡು ಅಂತ ಹೇಳಿದೆ. ಆರಾಮಾಗಿ ಬಂತು. ಆಗ ಅವನೇ ಬೈತಾಯಿದ್ದ. ಸೊ ಅಲ್ಲಿ ಫುಲ್ಲು ಹೆದ್ರ್ಕೊಂಡ್ಬಿಟ್ಟಿದ್ದ ಅವನು. ಹಾಗೆ ಇಲ್ಲಿ ಆ ಕಡೆ ಈ ಕಡೆ ಫುಲ್ಲು ರಾಜ್ಕುಮಾರ್ ಅವರ ಫಸ್ಟು ಫಿಲಮಿಂದ ಹಿಡ್ದು ಕೊನೆ ಫಿಲಮ್ ಅಂದರೆ ಬಿಡರ ಕಣಪ್ಪ ಇಂದ ಹಿಡ್ದು ಶಬ್ದವೇದಿವರೆಗೂ ಕೂಡ ಪ್ರತಿಯೊಂದು ಆ ಫಿಲಮಲ್ಲಿ ಇರುವಂಥ ಅವ್ರದ್ದೊಂದು ಗೆಟಪ್ಪು ಹಾಕಿ ಆ ಫಿಲ್ಮ್ ಹೆಸ್ರುಗಳು ಕೂಡ ಹಾಕಿದ್ರು. ಸೊ ಅದನ್ನೆಲ್ಲ ನೋಡ್ಕೊಂಡು ಬಂದ್ವಿ. ಫುಲ್ ಚೆನ್ನಾಗಿ ಒಂಥರ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಕ್ಲೀನಾಗಿ ಮೇಂಟೈನ್ ಮಾಡವ್ರೆ, ತುಂಬ ಚೆನ್ನಾಗಿ ಇಟ್ಕೊಂಡವ್ರೆ. ಹಾಗೆ ಹೊರಗಡೆ ಸೇಲ್ಸ್ ಇತ್ತು, ಅದನ್ನು ನೋಡ್ಕೊಂಡು ನಾವು ಬಂದ್ವಿ ಅಷ್ಟೇ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಹಾಗೆ ಮತ್ತೆ ಒಂದು ಮುಂದೆ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಹೋಗ್ಬರ್ತೀನಿ. Thank you for watching.